ಹಲೋ ಎಲ್ರಿಗೂ ನಮಸ್ಕಾರ, ನಾನು Shruti. ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಗೌರಿ ಹಬ್ಬದ ಟೈಮಲ್ಲಿ ಮಾಡಿರೋ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ದಿನ ಆಯಿತು, ಒಂದು ಹದಿನೈದು ದಿನ ಆಯಿತು ನಾನು ಇವಾಗ ಪೋಸ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಹೋಗ್ತಾ ಇದ್ದೀವಿ ಗೌರಿ ಹಬ್ಬಕ್ಕೆ ಅಂತ ಹೇಳಿ. ನಾವು ಒಂದು ಮೂರು ದಿನ ಮುಂಚೆನೇ ಹೋಗಿದ್ವಿ. ಶುಕ್ರವಾರ ಶನಿವಾರ ಅವರೇ ರಜಾ ಕೊಟ್ಟಿದ್ದರು. ನಾವು ಗುರುವಾರ ರಜಾ ಹಾಕಿ ಬುಧವಾರ ರಾತ್ರಿಯೇ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ. ಇವಾಗ ಫಸ್ಟು ನಾವು ನಮ್ಮ ಅತ್ತೆ ಮನೆಗೆ ಬರ್ತಾಯಿದ್ದೀವಿ. ಇಲ್ಲಿಂದ ನಮ್ಮ ಅಮ್ಮನ ಮನೆಗೆ ಹೋಗ್ತೀವಿ. ಕೆಲಸ ಇದ್ದಿದ್ದು ಅಮ್ಮನ ಮನೆಯಲ್ಲಿ, ಅದಕ್ಕೆ. ಇವಾಗ ಫಿಶ್ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು ಫಿಶ್ ಟ್ಯಾಂಕಿಗೆ ಬಿಡೋಕ್ಕೆ ಅಂತ. ಇವ್ರಿಗೆ ಇದರಲ್ಲೆಲ್ಲ ತುಂಬ ಹುಚ್ಚು, ನಾಯಿ ಬೆಕ್ಕು ಸಾಕೋದು, ಈ ಥರ ಫಿಶ್ ಎಲ್ಲ ಸಾಕೋದು ತುಂಬ ಹುಚ್ಚು. ಇದೆಲ್ಲ ಪ್ರಾಣಿಗಳು ಹುಚ್ಚು ಜಾಸ್ತಿ. ಊರಿಗೆ ಅಂತ ಫಿಶ್ ತೊಗೊಂಡು ಬಂದಿದ್ದರು. ಮೊದಲಿದ್ದಿದ್ದು ಫಿಶ್ಶು ಸತ್ತೋಗ್ಬಿಟ್ಟಿತ್ತು, ಅದಕ್ಕೆ ಬರ್ತಾ ತೊಗೊಂಡು ಬಂದಿದ್ವಿ ನಾವೇ.
ಇದ್ರೊಳಗಡೆ ಒಂದು ವೈಟ್ ಫಿಶ್ ಇದೆ, ಅದು ತುಂಬ ವರ್ಷದ್ದು, ಮೇ ಬಿ ಒಂದು ಎರಡು ಮೂರು ವರ್ಷದ್ದು ಇರ್ಬೋದು ಅನ್ಕೋತೀನಿ. ಇನ್ನೆರಡು ಬ್ಲ್ಯಾಕ್ ಫಿಶ್ ಇದೆ ನೋಡಿ, ಅದು ಇವಾಗ ತೊಗೊಂಡು ಬಂದುಬಿಟ್ಟಿದ್ದು. ಅದರೊಳಗಡೆ ಇನ್ನೂ ಒಂದು ಬ್ಲ್ಯಾಕ್ ಫಿಶ್ ಇದೆ, ಅದು ಒಂದು ವರ್ಷದ ಅನಿಸುತ್ತೆ. ಅದ್ರ ಜೊತೆಗೆ ಇನ್ನೊಂದಿತ್ತು ಬ್ಲ್ಯಾಕ್ ಕಲರ್ ಫಿಶ್ಶು, ಅದು ಸತ್ತೋಗ್ಬಿಡ್ತು. ಆ ಬ್ಲ್ಯಾಕ್ ಕಲರ್ ಒಂದೇ ಆಗುತ್ತೆ ಅಂದ್ಬಿಟ್ಟು ಇವರು ಮತ್ತೆ ಎರಡು ಬ್ಲ್ಯಾಕ್ ಕಲರ್ ಫಿಶ್ನ ತೊಗೊಂಡು ಬಂದರು. ಆದರೆ ಏನಾಯಿತು ಅಂದರೆ ಬಿಟ್ಟು ಒಂದು ದಿನಕ್ಕೇ ಎರಡು ಬ್ಲ್ಯಾಕ್ ಫಿಶಸ್ ಸತ್ತೋಗ್ಬಿಡ್ತು. ಹಳೇದೇನಿತ್ತು ಅದೇ ಉಳ್ಕೊಂಡಿದೆ ಇವಾಗ. ಹಿಂಗೆ ಫಿಶ್ ತೊಗೊಂಡು ಬರೋದು ಸತ್ತೋಗೋದು ಅಂದರೆ ತುಂಬ ಬೇಜಾರಾಗುತ್ತೆ. ಆದರೆ ನಮ್ಮ ಮನೆಯವ್ರು ಕೇಳಲ್ಲ, ಬೇಡ ಅಂದ್ರೂ ಕೇಳಲ್ಲ. ಚೆನ್ನಾಗಿ ಚೆನ್ನಾಗಿರೋ ಫಿಶಸ್ಸೇ ತೊಗೊಂಡು ಬಂದುಬಿಡ್ತಾರೆ. ಅದು ವೆದರ್ ಚೇಂಜ್ ಆಗೋ ಏನೋ ಸತ್ತೋಗ್ಬಿಡ್ತು. ಅಲ್ಲಿಂದ ಇವಾಗ ನಾವು ನಮ್ಮ ಅಮ್ಮನ ಮನೆಗೆ ಬಂದ್ವಿ. ನನ್ನ ತಂಗಿಯರಿಬ್ಬರು ಬಂದಿದ್ದರು, ನಮ್ಮ ಚಿಕ್ಕಮ್ಮನ ಮಕ್ಕಳಿವರು. ಇವರಂದರೆ ನನ್ನ ಮಗಳಿಗೆ ತುಂಬ ಅಂದರೆ ತುಂಬಾ ಇಷ್ಟ, ಹಾಗೂ ಅವ್ರಿಗೂ ಅಷ್ಟೇ ಇವಳಂದರೆ ತುಂಬ ಇಷ್ಟ. ನೋಡಿ, ನನ್ನ ಮಗಳು ಉದ್ದ ಇದ್ದಾಳೆ, ನಮ್ಮ ಚಿಕ್ಕಮ್ಮನ ಮಗಳು ಅವಳಿಗಿನ್ನನೇ ಕುಳ್ಳ ಇದ್ದಾಳೆ. ಅವಳು ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ, ಇವಳು ಸೆವೆಂತ್ ಓದ್ತಿದ್ದಾಳೆ, ಆದರೂ ಇವಳು ಹೈಟ್ ಇದ್ದಾಳೆ. ಇವರಿಬ್ಬರು ಊರಿಗೆ ಬಂದಿದ್ದರು, ರಜಾ ಇತ್ತು ಇವರಿಬ್ರಿಗೂ, ಅದಕ್ಕೋಸ್ಕರ ಬಂದಿದ್ದು. ಇವರಿಬ್ಬರು ಸಾಮಾನ್ಯವಾಗಿ ಬರಲ್ಲ, ವರ್ಷಕ್ಕೊಂದ್ಸಲಿನೋ ಎರಡು ವರ್ಷಕ್ಕೊಂದ್ಸಲಿನೋ ಅಷ್ಟೇ ಬರೋದು. ಇಲ್ಲಿ ನಮ್ಮಮ್ಮ ಏನು ಗೌರಿ ಹಬ್ಬಕ್ಕೆ ವಡೆ ಚಕ್ಲಿ ಮಾಡಬೇಕಲ್ಲ, ಅದಕ್ಕೋಸ್ಕರ ನಿಪ್ಪಟ್ಟಿಗೆ ರುಬ್ತಾ ಇದ್ದಾರೆ. ನೈಟ್ ಇವಾಗ ಕುತ್ಕೊಂಡು ನಾವು ನಿಪ್ಪಟ್ಟು ಒತ್ತಬೇಕು. ನಮ್ಮ ನಿರೀಕ್ಷೆಗಂತೂ ಊರಿಗೆ ಹೋಗೋದು ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಸ್ಕೂಲೂ ಬೇಕಾದರೆ ಬಿಟ್ಬಿಟ್ಟು ರಜೆ ಎಲ್ಲ ಹಾಕ್ಬಿಟ್ಟು ಬಂದುಬಿಡ್ತಾಳೆ. ಹೋಮ್ವರ್ಕು ತೊಗೊಂಬರಲ್ಲ, ಮತ್ತು ಹೋಮ್ವರ್ಕ್ ಬಗ್ಗೆ ಗಮನವೂ ಇರಲ್ಲ. ಹಾಗೆ ಖುಷಿ ಅವಳಿಗೆ ಊರಿಗೆ ಬರೋದು ಅಂದರೆ. ಇವಾಗ ನಮ್ಮಮ್ಮ ನಿಪ್ಪಿಟ್ಟಿಗೆ ಆಡಿಸಿ ಇಡ್ತಾಯಿದ್ದಾರೆ. ಊಟ ಎಲ್ಲ ಆದಮೇಲೆ ನಾವು ನಮ್ಮ ಕೆಲಸನ ಶುರು ಮಾಡ್ಕೋಬೇಕು.
ನನ್ನ ಮಗಳಿಗೆ ಇವರಂದರೆ ತುಂಬಾ ಇಷ್ಟ. ಇವರಿಬ್ಬರು ನನ್ನ ಮಗಳಿಗೆ ಚಿಕ್ಕಮ್ಮಂದಿರಾಗಬೇಕು. ನನಗೆ ತಂಗಿ ಅಲ್ವಾ, ನನಗೆ ಚಿಕ್ಕಮ್ಮನ ಮಕ್ಕಳು, ನನಗೆ ತಂಗಿ, ನನ್ನ ಮಗಳಿಗೆ ಚಿಕ್ಕಮ್ಮಂದಿರಾಗಬೇಕು. ಒಂದಿನನೂ ಅವಳು ಚಿಕ್ಕಮ್ಮ ಅಂತಲೂ ಕರೆದಿಲ್ಲ, ಚಿಕ್ಕಿ ಅಂತಲೂ ಕರೆದಿಲ್ಲ. ಅವ್ರ ಹೆಸ್ರು ಹಿಡ್ದೆ ಕರೀತಾಳೆ, ಅವ್ರು ಏನು ಬೇಜಾರು ಮಾಡ್ಕೊಳ್ಳಲ್ಲ. ನಾನು ಹೇಳ್ತೀನಿ ಸಮು ಚಿಕ್ಕಿ ಮಧು ಚಿಕ್ಕಿ ಅಂತ ಹೇಳು ಅಂತ. ಬೇರೆಯವ್ರ ಹತ್ರ ಹೇಳುವಾಗ ಸಮು ಚಿಕ್ಕಿ ಮಧು ಚಿಕ್ಕಿ ಅಂತ ಹೇಳ್ತಾಳೆ, ಆದರೆ ಅವ್ರ ಹತ್ರ ಅವ್ರ ಜೊತೆ ಮಾತಾಡುವಾಗಂತೂ ಒಂದಿನನೂ ಚಿಕ್ಕಿ ಅಂತ ಕರೆದೇ ಇಲ್ಲ ಅವಳು. ಆದರೆ ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ, ಅದೇ ಖುಷಿಯಿಂದ ಚೆನ್ನಾಗಿರ್ತಾರೆ. ಇವಾಗ ಊಟ ಮಾಡ್ತಾಯಿದ್ವಿ, ನಮ್ಮಮ್ಮ ಎಲ್ರಿಗೂ ಊಟ ಬಡಿಸ್ತಿದ್ದಾರೆ.
ನಾವು ಹೋಗಿದ್ದು ಬುಧವಾರ ಅಲ್ವಾ, ಮಂಗಳವಾರ ಮಟನ್ ಸಾರು ಕೈಮಾ ಉಂಡೆ ಎಲ್ಲ ಮಾಡಿದರು, ಅದನ್ನು ಎತ್ತಿಟ್ಟಿದ್ರು. ನಮಗೆ ಇವಾಗ ಅದನ್ನೇ ಬಡಿಸ್ತಾ ಇದ್ದಾರೆ ನಮ್ಮಮ್ಮ. ನಾವಿವಾಗ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ವಿ. ನಾವೆಲ್ಲರೂ ಊಟ ಮಾಡೋದೇ ಇಲ್ಲಿ ಯಾವಾಗ್ಲೂ. ಮಧ್ಯ ಹಾಲಲ್ಲಿ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಹಂಗೆಲ್ಲ ಏನು ಊಟ ಮಾಡಲ್ಲ, ಯಾವಾಗಲೂ ಅಪರೂಪ ಅಷ್ಟೇ ಹೋಗೋದು. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಎಷ್ಟು ಜನ ಬಂದ್ರೂ ಯಾವಾಗ್ಲೂ ನಾವೆಲ್ಲರೂ ಇಲ್ಲೇ, ನೆಂಟರುಗಳೆಲ್ಲನೂ ನಾವು ಇಲ್ಲೇ ಊಟ ಮಾಡೋದು. ನಮ್ಗೆ ಯಾವಾಗಲೂ ಈ ಸ್ಪೇಸಲ್ಲಿ ಇರೋದಕ್ಕೆ ಖುಷಿಯಾಗುತ್ತೆ. ಮಧ್ಯ ಹಾಲಲ್ಲಿ ರೂಮಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಇಲ್ಲಿರೋದಕ್ಕೆ ಖುಷಿಯಾಗುತ್ತೆ. ನಾನಿವಾಗ ನಿಮಗೆ ನಮ್ಮ ಅವ್ವನ ತೋರಿಸ್ತೀನಿ ನೋಡಿ. ಇದು ನಮ್ಮ ಹೆಡ್ ಆಫ್ the family, ಇದು ನಮ್ಮ ಅಮ್ಮನ ಅಮ್ಮ ಇದು, ಆಯಿತಾ. ನಮ್ಮನ್ನೆಲ್ಲ ಚಿಕ್ಕದ್ರಿಂದ ಸಾಕಿ ನನ್ನ ಮಗಳನ್ನು ಸಾಕಿ ದೊಡ್ಡವ್ರು ಮಾಡಿರೋದೇ ನಮ್ಮವ್ವ ಇದು. ನಾವು ಇವ್ರ ಆಶೀರ್ವಾದದಿಂದ ಇವ್ರ ಇದರಿಂದನೇ ನಾವು ಬೆಳೆದಿರೋದು. ಚಿಕ್ಕ ಮಗುವಿಂದನೂ ನನ್ನ ಮಗಳನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಬಾಣಿತನ ಮಾಡಿರೋದು ಇವರೇ. ಆಮೇಲೆ ನಮ್ಮವ್ವ ಏನೇ ಅಡುಗೆ ಮಾಡಿದ್ರೂ ಅಷ್ಟು ಚೆನ್ನಾಗಿರುತ್ತೆ. ಒಂದು ತಿಳಿಸಾರನ್ನ ಮಾಡಿದ್ರೂ ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಇವಾಗ್ಲೂ ನಮ್ಮಮ್ಮ ನಮ್ಮವ್ವ ಊರಲ್ಲಿದ್ದಾಗ ಅಡುಗೆ ಮಾಡುವಾಗ, ವಡೆ ಚಕ್ಲಿ ಹಿಂಗೆ ಏನಾದರೂ ಮಾಡುವಾಗ, ಸ್ಪೆಷಲ್ ಮಾಡುವಾಗ ಪ್ರತಿಯೊಂದು ಅಡುಗೆನಲ್ಲೂ ನಮ್ಮ ಅವ್ವನ್ನ ಕೇಳ್ತಾರೆ, ಅವ್ವ ಇಷ್ಟು ಹಾಕಿದ್ದೀನಿ, ಇಷ್ಟು ಹಾಕ್ಲಾ, ಸಾಕಾಗುತ್ತೇನವ್ವ, ಹಿಂಗೆ ಅವ್ವ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವರು. ಅವ್ರಿಗೆ ವಯಸ್ಸಾಗಿದೆ ಅಲ್ವ ಇವಾಗ, ಒಂದೊಂದ್ಸಲಿ ಗೊತ್ತಾಗದೇ ಇದ್ದಾಗ ಹೆಂಗೋ ನನಗೆ ಗೊತ್ತಾಗ್ತಿಲ್ಲ ನೋಡ ಹಾಕು ಅಂತಾರೆ. ಕೆಲವೊಂದೊಂದು ಸರಿ ಗೊತ್ತಾದಾಗ ಹಾ ಇಷ್ಟ ಹಾಕು ಸಾಕು ಅಂತ ಎಲ್ಲ ಹೇಳ್ತಾರೆ. ಬನ್ನಿ ಇವಾಗ ನಮ್ಮ ಅವ್ವನ ಸ್ವಲ್ಪ ಸ್ಟೋರಿ ಇದೆ, ಅದನ್ನು ಕೇಳೋಣ.
ಧನಂಜಯ್ ಮಾಮಂಗೆ ಏನು ಮಾಡಿದರು?
ಹಾಂ,
ಧನಂಜಯ್ ಮಾಮಂಗೆ ಏನು ಮಾಡಿದರು?
ರೇಷನ್ ಕಾರ್ಡ್ ತೆಗ್ದಾಕಿದ್ರು.
ಪುಟ್ಟ ಕೆಲ್ಸಕ್ಕೆ ಹೋದ್ಮೇಲೆ.
ಹ್ಞೂ, ಅವ್ನು ಹೋದ್ರಿಂದ ಮುಗೀತು, ಕಣ್ಣದ್ದು ಎಡ್ತಿದ್ದು ಎಲ್ಲವ.
ಹ್ಞೂ
ಈಗ ಮೂವತ್ತು ಸಾವಿರ
ಮೊದ್ಲೇ ಮಾಡ್ಕೋಬೇಕಾಯ್ತು, ನೀ ಮಾಡ್ಬೇಕಾಗಿದೀಯ.
ಯಾರನ್ನ ನಿನ್ನದ?
ಹ್ಞೂ
ಅಲ್ಲ ಕಣವ, ಅದ್ ಹೆಂಗ್ ತೆಗ್ದಾಕಿದ್ರು ಅಂತ
ಹಾಂ, ಅವ್ನಿಗೆ ಡ್ಯೂಟಿಗೆ ಹೋಗಿ
ಅದ್ಲಂಗ್ ತಿರ್ಕೊಂಡ ಅವ್ರ.
ಇಲ್ಲ ಇಲ್ಲ, ಹೇಳು ಹೇಳು, ಅದೇನು ಹೇಳವ ಅಮ್ಮಂಗೆ, ಅಮ್ಮಂಗೆ ಕೇಳ್ಕಮ್ಮ.
ಯಾಕೆ ಹೋಗಿ ಈಡ.
ಹ್ಞೂ ಹ್ಞೂ ಹೇಳವ, ಹೆಂಗೆ ತೆಗ್ದಾಕಿದ್ರವ?
ಅಯ್ಯೋ, ಅದು ಹೆಂಗೆ ತೆಗ್ದಾಕಿದ್ರು? ಡ್ಯೂಟಿಗೆ ಹೋದ ಶಿವ ರಕ್ಷೆ ಪುಟ್ಟ ಪುಟ್ಟ ಹೋದ ಒಂದು ವಾರಕ್ಕೆ ಕ್ಯಾನ್ಸಲ್ ಆಗೋಯ್ತು.
ಡ್ಯೂಟಿ ಯಾರು? ಪುಟ್ಟ. ಅದೆಂಗೆ ಗೊತ್ತಾಗ್ಬಿಡ್ತದ ಅವ್ರಿಗೆ?
ಗೊತ್ತಾಯ್ತದಂತಲ್ಲ.
ಅದೆಲ್ಲಿ ಗೊತ್ತಾಯ್ತದವ? ಆ ಪುಟ್ಟ ಡ್ಯೂಟಿಗೆ ಹೋಗೋದಕ್ಕೂ ಮಾಮಂಗೆ ಏನು ಸಂಬಂಧ? ಅದು ಹೆಂಗೆ ಗೊತ್ತಾಗ್ಬಿಡ್ತದ ಅವ್ರಿಗೆ?
ಈಗ ಇಂಥವ್ರ ಮನೆ ಕೆಲ್ಸಕ್ಕೆ ಹೋಗ್ಯಾರೆ, ಇಂಥ ಮಗ ಈ ರೇಷನ್ ಕಾರ್ಡ್ ತೆಗಿಬೇಕು ಅಂತ ಹೇಳ್ತಾರಂತೆ.
ಹ್ಞೂ
ಈಗ ಸುನಿಗೆ ಹೆಂಗೆ ತೆಗಿತಾರೆ?
ತಡಿಯ, ಸುಮ್ಮನಿರೇ ಅವಳು ಯಾರು. ಸುನಿಗೆ ಸುನಿ ಕೆಲ್ಸಕ್ಕೆ ಹೋಗೋನು ಸರಿ, ನಮ್ಮ ಅಮ್ಮಂಗೂ ಡ್ಯಾಡಿಗೂ ರೇಷನ್ ಕಾರ್ಡ ಮೊದಲೇ ತೆಗ್ದಾಕಿದ್ರು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆನೇ.
ಹಾಂ, ಅಲ್ಲ, ಅದು ಯಾಕೆ ತೆಗ್ದಾಕಿದ್ರು ಅವ್ರಿಗೆ?
ಇವರಿಗೆ
ಕೆಲ್ಸಕ್ಕೆ ಅಂತ
ಇಲ್ಲ, ಅವ್ರಿಗೆ ರೇಷನ್ ಕಾರ್ಡ್ ಕೊಡಲ್ಲ ಅವ್ರಿಗೆ.
ನಾನ್ ನಂಬು ಹೇಳು, ನಾನ್ ನಂಬು ಅಂತ.
ಇಲ್ಲಿ ನಾವೆಲ್ಲರೂ ಹೀಗೆ ಕುತ್ಕೊಂಡು ಮಾತಾಡುವಾಗ ರೇಷನ್ ಕಾರ್ಡ್ ಬಗ್ಗೆ ಹೀಗೆ ನಾರ್ಮಲಾಗಿ ಡಿಸ್ಕಷನ್ ಬಂದಾಗ ಹಂಗೆ ಡಿಸ್ಕಷನ್ ಮಾಡ್ತಿದ್ದಿದ್ದು. ನಮ್ಮ ಸೋದ್ರ ಮಾವನ ಮಗ ಅಂದರೆ ನಮ್ಮಮ್ಮನ ಅಣ್ಣ, ಅವ್ರ ಮಗನಿಗೆ ಒಬ್ಬನಿಗೆ ಪೊಲೀಸ್ ಜಾಬ್ ಆಗಿದೆ. Government job, central government job ಇರೋರಿಗೆ ಅವ್ರ ಅಪ್ಪ ಅಮ್ಮಂಗೆ ರೇಷನ್ ಕಾರ್ಡ್ ತೆಗೆದುಬಿಡ್ತಾರಲ್ವ, ಅದು ಎಲ್ರಿಗೂ ಗೊತ್ತಿರುತ್ತೆ. ಅದನ್ನು ನಮ್ಮವ್ವ ಹೇಳ್ತಿರೋದು, ಪುಟ್ಟ ಕೆಲ್ಸಕ್ಕೆ ಹೋದ ತಕ್ಷಣವೇ ರೇಷನ್ ಕಾರ್ಡು ಇಬ್ರದ್ದು ಅಪ್ಪ ಅಮ್ಮಂದು ಇಬ್ರದ್ದು ತೆಗೆದುಬಿಟ್ಟಿದ್ದಾರೆ ಅಂತ ಹೇಳಿ. ಹಾಗೆಯೇ ನನ್ನ ತಮ್ಮನಿಗೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ಅವರು ನಮ್ಮವ್ವ ಹೇಳ್ತಿದ್ದಿದ್ದು, ನಿಮ್ಮಮ್ಮ ಡ್ಯಾಡಿಗೂ ಅದಕ್ಕೆ ತೆಗ್ದಿರೋದು ಅಂತ ಹೇಳಿ. ಏನಂದರೆ ನಮ್ಮಮ್ಮ ಡ್ಯಾಡಿಗೆ ಮೊದಲೇ ಬಿ ಪಿ ಎಲ್ ಕಾರ್ಡನ್ನ ತೆಗೆದುಬಿಟ್ಟಿದ್ರು, ಜಾಬ್ ಸಿಗೋಕ್ಕೂ ಮುಂಚೆನೇ ತೆಗೆದಿದ್ರು. ಇವಾಗ ಅದನ್ನು ನಮ್ಮವ್ವ ಹೇಳ್ತಿದ್ದು, ಹಿಂಗೆ ಎಕ್ಸ್ಪ್ಲೇನ್ ಮಾಡ್ತಿರೋದು, ಪುಟ್ಟ ಕೆಲ್ಸಕ್ಕೆ ಹೋಗಿದ್ದಾನೆ ಅದಕ್ಕೆ ಅವ್ರ ಅಪ್ಪ ಅಮ್ಮಂಗೆ ತೆಗ್ದಿದ್ದಾರೆ, ಸುನಿ ಹೋಗಿದ್ದಾನೆ ಅದಕ್ಕೆ ಅವ್ರ ಅಪ್ಪ ಅಮ್ಮಂಗೂ ತೆಗ್ದಿದ್ದಾರೆ, ಹಿಂಗೆಲ್ಲ ಈ ಥರ ಫೆಸಿಲಿಟಿ ಇರುತ್ತೆ ಅಂತ ಎಲ್ಲ ನಮ್ಗೆ ಹೇಳ್ತಿರೋದು. ನಮಗೂ ಕೇಳೋಕ್ಕೆ ಖುಷಿ ಅಲ್ವಾ, ನಮಗೊಂದು ಗೊತ್ತಿರುತ್ತೆ ಒಂದು ಗೊತ್ತಿರಲ್ಲ, ಅವ್ರಿಗೂ ಒಂದು ಗೊತ್ತಿರುತ್ತೆ ಗೊತ್ತಿರಲ್ಲ. ಅದನ್ನು ಎಲ್ಲ ಹಿಂಗೆ ಸುಮ್ಮನೆ ಕುತ್ಕೊಂಡು ಚರ್ಚೆ ಮಾಡ್ತಿರೋದು ಅಷ್ಟೇ. ಹಿಂಗೆ ಹಿಂಗೆ ಆಯಿತು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ನನ್ನ ಮಗಳು ನಮ್ಮ ಚಿಕ್ಕಮ್ಮನ ಮಕ್ಳಿಗೆ ತಲೆ ತಿಂತಿರೋದು, ಅಂದರೆ ಅವ್ರ ಚಿಕ್ಕಮ್ಮಂಗೆ ತಲೆ ತಿಂತಿರೋದು. ಚಿಕ್ಕಮ್ಮದಿರು ಇದ್ದೀರಲ್ಲ, ಪಾಪ ಅವರು ಸುಮ್ಮನೆ ಕೇಳ್ಕೊತಾ ಇರ್ತಾರೆ. ಯಾಕೆ ಕೇಳ್ಕೊತಾರೆ ಅಂತಂದರೆ, ಇವಳು ನೀನು ಚಿಕ್ಕ ಹುಡುಗಿ ಅಂತ ಟ್ರೀಟ್, ಪುಟ್ಟ ಪಾಪು ಅಂತ ಟ್ರೀಟ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಇವಳನ್ನ ಇವಳು ಏನು ಹೇಳಿದ್ರು ಹ್ಞೂ ನಿರೀಕ್ಷೆ, ಹಂಗೆ ನಿರೀಕ್ಷೆ, ಹಿಂಗೆ ನಿರೀಕ್ಷೆ ಅಂತ ಟ್ರೀಟ್ ಮಾಡೋದು. <laughs> ಇವಾಗ ಅವಳು ನಮ್ಮ ಅವ್ವನಿಗೂ ಕೂಡ ರೇಗಿಸ್ತಾ ಇದ್ದಾಳೆ ಏನೇನೋ ಹೇಳಿ. ಮತ್ತು ನಮ್ಮವ್ವ ಇವಾಗ ಹೇಳ್ತಾರೆ ನೋಡಿ, ಅವಳನ್ನ ಹೆಂಗೆ ಬಾಣಿತನ ಮಾಡಿದೆ ಸಾಕ್ತೆ ಅಂತ ಹೇಳಿ.
ನೋಡಿ ನಮ್ದು ನೀನು ಸಾಕಾಗ ಬೆಳಗಾನ ತೂಗಿ ತೂಗಿ ನೀ ಬಂದು ಹೊಲ್ತಾ ಕೂತಿದ್ದೆ ನೀನು. ನಾನು ಊರಿಗೆ ಹೋದ್ರೆ ಅಲ್ಲಿಂದ ಫೋನ್ ಮಾಡಿ ಕರ್ಸೋರು ನೀನು ನೋಡೋಕ್ಕೆ. ಅದಕ್ಕೆ ನೀನು ಆಸೆಗಿದ್ದೀನಿ.
ಹೆಂಗೆ ಹುಡ್ಕೊಳ್ಳೋ ಅನ್ಬೇಡಿ. ಹ್ಞೂ ಕಣವ, ಹುಡ್ಕೋದು ನಿನ್ನ.
ಆ ಆ ಹುಡ್ಕದಂತೆ ಗುಜ್ಜು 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 ಅಂತ ಈಗಲೂ ಅದ ಬಿದ್ದದವ್ರಿಗೆ ನೀವು.
ಹ್ಞೂ ಅದಕ್ಕೆ ನನಗೆ ಹಿಂಸೆ ಕೊಟ್ಟು ನಿನಗೆ ತಿಂಡಿ ತರಿಸಿರೋದು. ನಾನೇ ಹೋಯ್ತೀನಿ, ನಾನೇ ನನ್ನ ಕೈಲೇ ದುಡ್ಡು ಕೊಟ್ಬಿಡಿ.
ಅವು ಮನೆ ಜಾಗಕ್ಕೆ ಬರೋದು ಹೋಗೋದು
ಹ್ಞೂ
ನಾನು ಮನೆ ಬರೋದಕ್ಕೆ ಬಂದು ಗುಜ್ಜು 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 ಅಂತ ಬಿಡ್ಕೊಳತ್ತಂತೆ.
ನಮ್ದು.
ಆಗ ನಾನು ಬರೋದು ಊರ್ತಕ್ಕೆ.
ಹ್ಞೂ ಹ್ಞೂ ಆಗ ಶಕ್ತಿಯಾಗಿದ್ದೆ.
ಅಯ್ಯೋ, ಈಗ ನಿಮ್ಮ ಅಮ್ಮ ಆಪ್ರೇಷನ್ ಮಾಡಿಸ್ಕೊಂಡಾಗ ಇವ್ರು ಮೂರು ಜನನ ಕಟ್ಬಿಟ್ಟು
ಅಯ್ಯ, ಅಮ್ಮ ಡ್ಯಾಡಿ ಇಬ್ಬರು ಮಾಡಿಸ್ಕೊಂಡಿದ್ರು ಆಪ್ರೇಷನ್.
ಇಲ್ಲ ಹಂಗಲ್ಲ,
ಫಸ್ಟ್ ಡ್ಯಾಡಿ ಮಾಡಿಸ್ಕೊಂಡಿತ್ತು
ಏನ್ ಆಪರೇಷನ್?
ಇದು ಗರ್ಭಕೋಶ ಆಪ್ರೇಷನ್.
ಆ ಗರ್ಭಕೋಶದ ಆಪ್ರೇಷನ್ನು.
ಹ್ಞೂ, ಹಂಗೆ ನೀನು ಅಲ್ಲೇ ಇದ್ದೆ.
ಅಮ್ಮಂಗೆ, ಸುಜಾತಮ್ಮಂಗೆ ಏನೋ ಆಪ್ರೇಷನ್ ಮಾಡಿದರು. ಹಾಂ,
ಇವ್ರು ಪಾಪ ನಮ್ಮದು ಇವಳು ಸೌಬಸರದ್ದು ಗ್ಯಾಸ್ ಬೇರೆ ಇಲ್ಲ, ಉಗಾದಿ ಹಬ್ಬ ಬೇರೆಯ, ಹಂಗೆ ಒಸಿ ಹಾಕರತ್ತಿದ್ವಾ.
ಪಾಪ ಮಾಡ್ತು. ಹ್ಞೂ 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 ಹ್ಞೂ
ನಿಮ್ಮ ಸಾಕೋಗ ಮಳೆ ದೋಣಿಲೆಲ್ಲ ಹುಡಿಕೊಂಬಂದು ಮೂಡಳಿಗೆಲ್ಲ ಹುಡಿಕೊಂಬಂದು, ಅಯ್ಯೋ.
ಯಾವ ಮೂಡ್ನಳ್ಳಿನೋ ಯಾವ ಬೀಡ್ನಳ್ಳಿನೋ ಗೊತ್ತಿಲ್ಲ ನಂಗೆ.
ಆಮೇಲೆ ಮೈಸೂರಿಗೆ ಸೇರಿಸ್ಬಿಟ್ಟು ನಾ ಕುತ್ಕೆನೆ ಹ್ಞೂ ಅನ್ನು ಹ್ಞೂ ಅನ್ನು ಹ್ಞೂ ಅನ್ನು ಅಂದ್ಕೊಂಡು.
ನಂದು ಊಟ ಆಯ್ತು.
ಅದೇನು ಮಾತಾಡಿವೆ?
ಅದೇನು ಅದೇ ಅರ್ಥ ಆಯ್ತಿತ್ತಲ್ಲ, ಗುಜ್ಜು ಗುಜ್ಜು ಹ್ಞೂ ಅನ್ಕೋ ಹ್ಞೂ ಅಂತ ಮೀನಾಕ್ಷಿ ಕಡೆ ಅದೇನೇ ಹ್ಞೂ ಅನ್ನು ಹ್ಞೂ ಅನ್ನು ಅಂತಂದ್ರೆ ನನಗೆ ಅರ್ಥ ಆಗ್ತದೆ.
ಯಾಕೆ? ನಮ್ಮವ್ವ ಇಲ್ಲಿ ನಮ್ಮನ್ನು ಸಾಕಿದ್ದು, ನನ್ನ ಮಗಳಿಗೆ ಬಾಣಿತನ ಮಾಡಿದ್ದನ್ನೆಲ್ಲ ಹೇಳ್ತಿದ್ದಾರೆ. ಹೇಳಬೇಕು ಅಂದರೆ ನಮ್ಮ ಚಿಕ್ಕಮ್ಮನ ಮಕ್ಕಳನ್ನ ಅವರು ಸಾಕಲಿಲ್ಲ ಅಂತ ಹೇಳ್ಬೋದು. ಬಾಣಿತನ ಮಾಡಿ ಕಳಿಸ್ಬಿಟ್ರು. ಆದರೆ ನನ್ನನ್ನು, ನನ್ನ ಮಗಳನ್ನ, ನನ್ನ ತಮ್ಮನ್ನ ತುಂಬ ಚೆನ್ನಾಗಿ ಸಾಕಿದ್ರು ಅವರು. ನಾವು ಚಿಕ್ಕ ಮಕ್ಕಳಿರುವಾಗ ನಾನು ನನ್ನ ತಮ್ಮ ಅಲ್ಲೇ ಓದಿದ್ದು. ನಮ್ಮ ಮಾಮ, ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಚಿಕ್ಕಮ್ಮ ಇಷ್ಟು ಜನ ನಮ್ಮನ್ನು ತುಂಬ ಚೆನ್ನಾಗಿ ಸಾಕಿದ್ದಾರೆ. ಒಂದು ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸ್, ಒಂದು ನಾಲ್ಕು ಮೂರು ನಾಲ್ಕು ಆಗೋವರೆಗೂ ನಾವು ಅವ್ರ ಮನೆಯಲ್ಲೇ ಓದಿದ್ದು. ನನ್ನ ತಮ್ಮ ಓದ್ದ, ನಾನು ಒಂದೊಂದು ವರ್ಷ ಒಂದೊಂದು ಸ್ಕೂಲಲ್ಲಿ ಒಂದೊಂದು ಊರಲ್ಲಿ ಓದ್ಕೊಂಡು ಬಂದಿರೋದು ನಾನು. ಹಾಗೆ ಅದನ್ನೆಲ್ಲ ನಮ್ಮ ಅವ್ವ ಹೇಳ್ತಾಯಿದ್ರು. ಶನಿ ಶನಿವಾರ ನಮಗೆ ಮಾರ್ನಿಂಗ್ ಕ್ಲಾಸ್ ಅಂತ ಇರ್ತಿತ್ತು. ಅವಾಗ ಏನು ಮಾಡ್ತಿದ್ರು ಅಂದರೆ, ನಮ್ಮ ನಮ್ಮ ಚಿಕ್ಕಮ್ಮ ರಾತ್ರಿ ಸಾಂಬಾರು ಇರುತ್ತಲ್ಲ, ಅದಕ್ಕೆ ಅನ್ನ ತಂಗ್ಳನ್ನ ತಂಗ್ಳ ಸಾರನ್ನ ಬಿಸಿ ಮಾಡಿಬಿಟ್ಟು ನಮಗೆ ಊಟ ಊಟ ಮಾಡಿಸಿ, ಬೆಳಗ್ಗೆ ಬೆಳಗ್ಗೆನೆ ಮಾರ್ನಿಂಗ್ ಕ್ಲಾಸ್ ಬೇಗನೆ ಹೋಗ್ಬೇಕಿತ್ತಲ್ಲ, ಊಟ ಮಾಡಿಸಿ ನಮಗೆ ಒಂದೊಂದು ರೂಪಾಯಿ ಅಥವಾ ಎರಡೆರಡು ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತಿದ್ರು. ಯಾಕಂದರೆ ಶನಿ ಶನಿವಾರ ಬಾಕ್ಸ್ ತೊಗೊಂಡು ಹೋಗ್ತಿರಲಿಲ್ಲ, ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬರ್ತಿದ್ವಿ ಅದಕ್ಕೆ. ಆಮೇಲೆ ನಮ್ಮ ಮಾಮ ಕರ್ಕೊಂಡೋಗಿ ಸೈಕಲ್ ಮೇಲೆ ಬಿಡೋರು, ನಮ್ಮಪ್ಪ ಬಿಡೋದು ಸೈಕಲ್ ಮೇಲೆ. ನಮ್ಮ ಚಿಕ್ಕಮ್ಮ ಬಟ್ಟೆ ಹೊಲಿತಿದ್ರಲ್ವ, ನಮಗೆ ಪ್ರತಿ ವರ್ಷ ಹಬ್ಬಕ್ಕೂ ಬಟ್ಟೆ ಹೊಲಿದು ಬಟ್ಟೆ ಹೊಲಿದು ಹಾಕೋರು. ಅಂದರೆ ಪ್ರತಿ ಹಬ್ಬಕ್ಕೂ ಬಟ್ಟೆ ಹೊಲಿದು ನಮ್ಮ ಚಿಕ್ಕಮ್ಮ ಚೆನ್ನ ಚೆನ್ನಾಗಿರೋ ಫ್ರಾಕ್ ಹೊಲಿದು ಎಲ್ಲ ಹಾಕೋರು ನನಗೆ. ನನ್ನ ತಮ್ಮಂಗೆ ಚಡ್ಡಿ ಶರ್ಟ್ ಹೊಲಿಯೋರು ಅನಿಸುತ್ತೆ. ನನಗೆ ನೆನಪಿದೆ, ನನಗೆ ಫ್ರಾಕ್ ಹೊಲಿಯೋರು. ಯಾವುದಾದ್ರೂ ಡಿಸ್ ಅವಾಗೆಲ್ಲ ಇಂಟರ್ನೆಟ್ ಇಲ್ಲ ಡಿಸೈನ್ ನೋಡ್ಕೋಬೇಕು ಅಂತ, ಎಲ್ಲಾದರೂ ನೋಡಿದ್ರೆ ಅದೇ ರೀತಿ ಹೊಲಿಬೇಕು ಅಂತ ಎಲ್ಲ ಹೇಳಿ ಹೊಲಿದು ನಮ್ಮ ಚಿಕ್ಕಮ್ಮ ಹಾಕ್ ಹಾಕೋರು. ನಮ್ಮನ್ನು ಅಜ್ಜಿ ಮನೆಯಲ್ಲಿ ಸಾಕಿರೋದು ಚೆನ್ನಾಗಿ ಸಾಕಿದ್ದಾರೆ ನಮ್ಮನ್ನು. ನಮಗೆಲ್ಲ ತುಂಬ ನೆನಪುಗಳಿದೆ. ಈಗಲೂ ಕೆಲವ್ರು ಹೇಳ್ತಾರಲ್ವ, ನಮ್ಮ ಅಜ್ಜಿ ಮನೇಲಿ ಹಿಂಗೆ ಸಾಕಿದ್ರು ಹಂಗೆ ಸಾಕಿದ್ರು ಅಂತ, ಅದೇ ರೀತಿ ನಾವು ನಮ್ಮ ಅಜ್ಜಿ ಮನೆ ಅಂದರೆ ನಮ್ಮ ಅವ್ವನ ಮನೆಯಲ್ಲೇ ಬೆಳೆದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಕಿದ್ರು ನಮ್ಮನ್ನು. ನಮಗೆ ನಮ್ಮ ಅವ್ವನ ಮನೆಯಲ್ಲಿ ಮಾತ್ರ ನಾವು ಬೆಳೆದಿರೋದು, ನಾವು ಆಡಿರೋದು ಖುಷಿ ಇಲ್ಲ. ನಮ್ಮ ಅವ್ವನ ಅಣ್ಣ ತಮ್ಮದಿರ ಮನೆಯೆಲ್ಲ ಇದೆ ಊರೊಳಗಡೆ. ಅಂದರೆ ನಮ್ಮ ಅವ್ವನ ಊರಲ್ಲಿ ಆಲೆನಹಳ್ಳಿ ಅಂತ ಮಂದಗೇರಿ ಹತ್ರ. ಅವ್ರ ಮನೆಗಳಲ್ಲೂ ಅವರು ಕೂಡ ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ನಾವು ಅವ್ವ ಅಪ್ಪ ಅಂತ ಇದು ಮಾಡ್ತಿದ್ವಿ. ಅವ್ರ ಮಕ್ಕಳನ್ನ ಮಾಮ ಅತ್ತೆ ಅಂತ ಎಲ್ಲ ಇವತ್ತಿಗೂ ಕೂಡ ನಮ್ಗೆ ಅದೇ ಪ್ರೀತಿ, ಅದೇ ಬಾಂಡಿಂಗ್ ಇದೆ ನಮ್ಮ ಹತ್ರ. ಇವತ್ತಿಗೂ ಕೂಡ ನಾವು ಇಷ್ಟು ದೊಡ್ಡೋರಾದ್ರೂ ನಮ್ಮ ಸ್ವಂತ ಅತ್ತೆ ಮಾವನ ಜೊತೆ ನಾವು ಹೆಂಗಿದ್ದೀವಿ ಹಂಗೆ ಹಂಗೆ ಅಷ್ಟೇ ಕ್ಲೋಸಾಗಿ ನಾವು ನಮ್ಮ ಅವ್ವಂದು ಅಣ್ಣ ತಮ್ಮದಿರೆಲ್ಲ ಇದ್ರಲ್ಲ, ಅಂದರೆ ನಮ್ಮ ಅಪ್ಪನ ಅಣ್ಣ ತಮ್ಮದಿರ ಮನೆಗಳಲ್ಲಿ ಅವರೆಲ್ಲ ಇದ್ರಲ್ಲ, ಅವ್ರ ಜೊತೆನೂ ನಾವು ಹಾಗೆ ಇದ್ದೀನಿ ಇವತ್ತಿಗೂ ಇದ್ದೀವಿ ನಾವು. ನಾನು ನನ್ನ ತಮ್ಮ ಎಲ್ಲರೂ ಅಷ್ಟೇ, ನಮ್ಮಮ್ಮ ಚಿಕ್ಕಮ್ಮನೂ ಅಷ್ಟೇ, ಅವ್ರುಗಳ ಜೊತೆನೂ ಅಷ್ಟೇ ಚೆನ್ನಾಗಿದ್ದಾರೆ. ಯಾವಾಗಲಾದರೂ ನನಗೆ ಅವಕಾಶ ಸಿಕ್ಕಿದ್ರೆ ಅವ್ರನ್ನೆಲ್ಲರೂ ನನ್ನ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಇವತ್ತು ನಾವು ಇಷ್ಟು ದೊಡ್ಡೋರಾದ್ರೂ ನಮ್ಗೆ ಅದೇ ಪ್ರೀತಿ, ಮೊದಲು ಹೇಗೆ ಪ್ರೀತಿಯಿಂದ ನಮ್ಮ ಜೊತೆ ಇದ್ದರು, ನಾವು ಹೆಂಗೆ ಅವ್ರ ಜೊತೆ ಪ್ರೀತಿಯಿಂದ ಇದ್ವಿ, ಅಷ್ಟೇ ಪ್ರೀತಿಯಿಂದ ಇವತ್ತಿಗೂ ಕೂಡ ಇದ್ದೀವಿ. ನನಗೆ ಅದೇ ಖುಷಿಯಾಗೋದು. ಇವಾಗ ನಾವು ಊಟ ಮಾಡಿ ಏನೋ ನಿಪ್ಪಟ್ಟು ಒತ್ತಕ್ಕೆ ಅಂತ ಕೂತಿದ್ದೀವಿ. ನಮ್ಮ ಚಿಕ್ಕಮ್ಮ ಅನಿಸುತ್ತೆ ಫೋನ್ ಮಾಡಿರೋದು, ಮಾತಾಡ್ತಾ ಇರೋದು. ನಾವು ಈ ರೀತಿ ರಾತ್ರಿ ಹೊತ್ತು ಊಟ ಆದಮೇಲೆ ನಿಪ್ಪಟ್ಟು ಒತ್ತಿ ಒಂದು ಇಪ್ಪತ್ತು ವರ್ಷ ಆಗಿತ್ತು ಅನಿಸುತ್ತೆ. ನಮ್ಮ ಅವ್ವಂಗೆ ಹೇಳ್ತಾ ಇದ್ದೆ ನಾನು, ನಾವು ಯಾವತ್ತೂ ಹಿಂಗೆ ಒತ್ತೇ ಇಲ್ಲ ನೋಡಿ, ಇದೇ ಫಸ್ಟ್ ಟೈಮ್ ಒತ್ತಿರೋದಂದರೆ. ನಾವು ಚಿಕ್ಕ ಮಕ್ಕಳಿರುವಾಗ ನಮ್ಮಮ್ಮ ಒತ್ತುತ್ತಿದ್ರು, ನಾವು ಸ್ವಲ್ಪ ಹೆಲ್ಪ್ ಮಾಡ್ತಿದ್ವಿ ಅಷ್ಟೇ, ನಾವೇನು ಜಾಸ್ತಿ ಮಾಡ್ತಿರ್ಲಿಲ್ಲ. ನಮ್ಮ ಅಮ್ಮನೇ ನೈಟೆಲ್ಲ ಮಾಡ್ತಿದ್ರು. ನಮ್ಮ ಅವ್ವ ಗಟ್ಟಿಯಾಗಿದ್ದಾಗ, ಚೆನ್ನಾಗಿದ್ದಾಗ ಒಂದು ಹದಿನೈದು ವರ್ಷದ ಮುಂಚೆ ನಮ್ಮ ಅವ್ವನೇ ಮಾಡೋರು. ನಮ್ಮವ್ವ ಪ್ರತಿ ವರ್ಷ ಗೌರಿ ಹಬ್ಬಕ್ಕೂ ಬರ್ತಾರೆ. ಯಾಕಂದರೆ ಅವ್ರು ಗೌರಿ ಹಬ್ಬ ಮಾಡಲ್ಲ, ಅವರು ಆಯುಧ ಪೂಜೆ ಮಾಡೋದು, ಅದಕ್ಕೋಸ್ಕರ ಪ್ರತಿ ವರ್ಷ ಗೌರಿ ಹಬ್ಬಕ್ಕೂ ಬರ್ತಾರೆ. ಅವರೇನೆ ಬಂದು ಎಲ್ಲನೂ ಅವರೇ ಮಾಡ್ಕೋತಾಯಿದ್ರು. ಆದರೆ ಇವಾಗ ವಯಸ್ಸಾಗಿರೋದ್ರಿಂದ ಹಿಂಗೆ ಸುಮ್ಮನೆ ಕೂರಿಸ್ಕೊತೀವಿ ಅಷ್ಟೇ. ಏನಾದರೂ ಬೇಕು ಅಂದರೆ ಇದಿಷ್ಟು ಹಾಕ್ಬೇಕಾ, ಇದಿಷ್ಟು ಹಾಕ್ಬೇಕಂತ ಕೇಳ್ತೀವಿ. ಆಮೇಲೆ ಉಂಡೆನೂ ಅಷ್ಟೇ ನಮ್ಮವ್ವ ಇಷ್ಟೇ ಬರಬೇಕು, ಇಷ್ಟೇ ಒತ್ತಬೇಕು ಅಂತೆಲ್ಲ ಲಿಮಿಟಲ್ಲಿ ನೀಟಾಗಿ ಹೇಳ್ತಾ ಇರುತ್ತೆ. ಇವಾಗ ತುಂಬ ವರ್ಷ ಆದಮೇಲೆ ರಾತ್ರಿ ಹೊತ್ತು ನಿಪ್ಪಟ್ಟು ಬೇಯಿಸಿ ನಾವು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ನಮ್ಮಮ್ಮ ಕೋಡ್ಬಳೆ ಮಾಡಿ ಕೋಡ್ಬಳೆ ಮಾಡಿ ಅಂತ ಹೇಳ್ತಾ ಇತ್ತು. ಅವ್ವ ಹೇಳ್ಕೊಡುತ್ತೆ ಹಿಂಗೆ ಹಿಂಗೆ ಮಾಡು ಅಂತ. ನಾನು ದಮ್ಮಯ್ಯ ಅಂದರು ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಲಿಲ್ಲ. ನಂಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಕಡಿಮೆ, ಸ್ವೀಟ್ ಈ ಥರ ಸಿಹಿ ತಿಂಡಿಗಳಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ನನಗೆ. ನಾನ್ ವೆಜ್ ಆದರೆ ನಂಗೆ ಖುಷಿಯಾಗುತ್ತೆ ಮಾಡೋಕ್ಕೆ. ಇದು ನಿಪ್ಪಿಟ್ಟಾದಮೇಲೆ ನಾವು ಮಲ್ಕೊಂಡ್ವಿ. ನಾವು ಮಲ್ಗೋಷ್ಟ್ರೊಳಗೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಅನ್ಸುತ್ತೆ. ನಾನು ಹೋಗಿ ಮಲ್ಕೊಂಬಿಟ್ಟೆ ಹನ್ನೊಂದುವರೆಗೆ. ನಮ್ಮಮ್ಮ ಅದೆಲ್ಲ ನೀಟಾಗಿ ಎತ್ತಿಟ್ಟು ಇನ್ನೊಂದ್ಸಲ ಎಮ್ಮೆ ಎಲ್ಲ ನೋಡಿಬಿಟ್ಟು ಆಮೇಲೆ ಮಲ್ಕೊಂಡ್ರು. ನಾವು ಮಲ್ಕೊಳ್ಳೋಕ್ಕಿಂತ ಮುಂಚೆನೇ ಇವ್ರು ನನ್ನ ಮಗಳು ನಮ್ಮ ತಂಗಿಯರೆಲ್ಲ ಹೋಗಿ ಮಲ್ಕೊಂಡಿದ್ರು. ಅವ್ರೇನು ಮಾಡ್ತಿರ್ಲಿಲ್ವಲ್ಲ, ನಾವಷ್ಟೇ ಅಲ್ವಾ ಮಾಡ್ತಿದ್ದಿದ್ದು. ಹೋಗಿ ಮಲ್ಕೊಂಡ್ರು. ನಮ್ಮಮ್ಮ ಒಬ್ಬರೇ ಆದರೆ ಇದನ್ನೆಲ್ಲ ಮಾಡಲ್ಲ, ಹಿಂಗೆ ಯಾರಾದ್ರೂ ಜೊತೆಗೆ ಇದ್ರೇ ಮಾಡೋದು. ಒಬ್ಬರೇ ಆದರೆ ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಮನೆ ಹತ್ರ ಜಮೀನು ಕೆಲಸ ಎಲ್ಲ, ಅದಕ್ಕೋಸ್ಕರ ಮಾಡಲ್ಲ ಅವರು. ನಾವೆಲ್ಲರೂ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಕ ಹಿಟ್ಟೆಲ್ಲ ಕಲಸಿ ಮಾಡೋಣ ಅಂತ ಹೇಳಿ ಮಾಡಿದ್ದು. ಅಂತೂ ಇಂತೂ ಇವಾಗ ನಿಪ್ಪಿಟ್ಟು ಒತ್ತಿ ಮುಗಿಸಿ ಲಾಸ್ಟ್ ರೌಂಡ್ ಇವಾಗ ಬೇಯ್ತಾ ಇದೆ. ನಮ್ಮಮ್ಮ ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ, ಎಮ್ಮೆ ಎಲ್ಲ ನೋಡ್ಕೊಂಬರ್ತೀನಿ, ನೀನು ಏನೋ ಕೈ ಆಡಿಸು ಅಂತ ಹೇಳಿದ್ರು. ಅದಕ್ಕೆ ಇವಾಗ ನಾನು ಅದು ಎಲ್ಲ ಇದು ಮಾಡ್ತಾಯಿದ್ದೀನಿ. ಇವಾಗ ಹೋಗಿ ಮಲ್ಕೊಳ್ಳೋದೇನೆ. ನಾನು ಆವಾಗಲೇ ಹೇಳ್ದಾಗೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಇದಿಷ್ಟನ್ನು ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ವ್ಲಾಗಲ್ಲಿ ಗೌರಿ ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.